ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ವೀಕ್ಷಕರೇ, ನನ್ನೆಲ್ಲ ಯೂಟ್ಯೂಬ್ ಚಾನಲ್ ವ್ಯೂವರ್ಸ್ಗೆ ತುಂಬ ಹೃದಯದ ಸ್ವಾಗತ. ಸೊ ಮುಂದಿನ ರಾಶಿ ಕನ್ಯಾ ರಾಶಿ. ಸೊ ನೋಡಿ ವೀಕ್ಷಕರೇ, ಕನ್ಯಾ ರಾಶಿ ವಿಚಾರಕ್ಕೆ ಬರೋಣ. ಸೊ ಕನ್ಯಾ ರಾಶಿಯಲ್ಲಿ ನವಮ ಸ್ಥಾನ ಅಂದರೆ ಒಂಬತ್ತನೇ ಸ್ಥಾನದಲ್ಲಿ ಗುರುವಿನ ಗೋಚಾರ ಅಂತ ಹೇಳ್ತೀವಿ. ಸೊ ನೋಡೋಣ ಈಗ ಕನ್ಯಾ ರಾಶಿಯವರ ಒಂದು ಜೀವನ ಹೀಗೆ ಈ ವರ್ಷದಲ್ಲಿ ಹೇಗಿರುತ್ತೆ, ಅವ್ರ ಪ್ರಿಡಿಕ್ಷನ್ ವಿಚಾರಕ್ಕೆ ಬಂದರೆ. ಸೊ ನಾನು ಹೇಳೋದಿಷ್ಟೇ, ಗುರುವಿನ ಒಂದು ನಿಮ್ಮ ಜಾತಕದ ಗುರುವಿನ ಒಂದು ಪ್ಲೇಸ್ಮೆಂಟ್ ಮೇಲೆ ಈ ಒಂದು ಪರಿಹಾರಗಳಿರುತ್ತೆ, ಒಂದು ಪ್ರಿಡಿಕ್ಷನ್ಸ್ ಇರುತ್ತೆ. ಸೊ ಗುರುವಿನ ವಿಚಾರಕ್ಕೆ ಬಂದರೆ ಕನ್ಯಾ ರಾಶಿಯಲ್ಲಿ ಸೊ ನೋಡಿ ಇಲ್ಲಿ ದೀರ್ಘ ಪ್ರಯಾಣ ತೋರಿಸ್ತಾ ಇದೆ. ನೋಡಿ, ಯಾರಾದರೂ ತುಂಬ ದಿವಸಗಳ ಕಾಲ ಅಂದರೆ ಒಂದು ವಾರಗಟ್ಟಲೆ ಅಥವಾ ಎರಡು ವಾರಗಟ್ಟಲೆ ತುಂಬ ದಿನ ದೂರ ಪ್ರಯಾಣ ಅಂದರೆ ಕಾಶಿ ಆಗಿರ್ಬೋದು ಅಥವಾ ಐನೂರು ಆರುನೂರು ಸಾವಿರಾರು ಕಿಲೋಮೀಟರ್ ದೂರ ಹೋಗುವಂತಹ ಪ್ರಯಾಣದ ಒಂದು ತೋರಿಸ್ತಾ ಇದೆ. ಸೊ ಹಂಗಾಗಿ ಪುಣ್ಯಕ್ಷೇತ್ರಗಳಾಗಿರ್ಬೋದು ಅಥವಾ ತೀರ್ಥಯಾತ್ರೆ ಕ್ಷೇತ್ರಗಳಿಗೆ ದೀರ್ಘ ಪ್ರಯಾಣ ತೋರಿಸ್ತಾ ಇದೆ. ಸೊ ಕನ್ಯಾ ರಾಶಿಯವರು ದೀರ್ಘ ಪ್ರಯಾಣ ಮಾಡ್ಬೋದಾಗಿದೆ. ಮತ್ತೆ ನೋಡಿ ಇಲ್ಲಿ ಕಾರ್ಯಸಿದ್ಧಿ ಅಂತ ಕರಿತೀವಿ, ಕೆಲಸ ಕಾರ್ಯಗಳಲ್ಲಿ ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಅನ್ನು ತೋರಿಸ್ತಾ ಇದೆ. ಸೊ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದ್ರೆ ಕಾರ್ಯಸಿದ್ಧಿ ಆಗುವಂಥ ಚಾನ್ಸಸ್ ತುಂಬಾ ಇದೆ ಕನ್ಯಾ ರಾಶಿಯವರಿಗೆ. ಸೊ ಮುಂದಿನ ವಿಚಾರಕ್ಕೆ ಹೋದ್ರೆ ಉನ್ನತ ಶಿಕ್ಷಣಕ್ಕೆ ತುಂಬಾ ಸಹಕಾರಿಯಾಗಿದೆ. ನೋಡಿ, ಯಾರಾದರೂ ಗ್ರಾಜುಯೇಷನ್ ಅನ್ನು ಮಾಡ್ಕೊಂಡವರು ಈ ಒಂದು ಪೋಸ್ಟ್ ಗ್ರಾಜುಯೇಷನ್ ಮಾಡೋಕೆ ಉನ್ನತ ಶಿಕ್ಷಣಕ್ಕೆ ಏನಾದರೂ ವಿದೇಶಕ್ಕೆ ಹೋಗುವಂಥವ್ರು ಇದ್ರೆ ಸ್ವಲ್ಪ ವಿದೇಶಕ್ಕೆ ಹೋಗುವಂಥ ಯೋಗ ಕಡಿಮೆ ಇದೆ, ಆದರೆ ಉನ್ನತ ಶಿಕ್ಷಣಕ್ಕೆ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಈ ಪಿ ಎಚ್ ಡಿ ಮಾಡುವಂಥವ್ರು, ಈ ರಿಸರ್ಚ್ ಮಾಡುವಂಥವ್ರು, ಈ ಎಂ ಫಿಲ್ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿದೆ. ಅಥವಾ ಈ ಬಿ ಟೆಕ್ ಆಗಿರುವಂಥವ್ರಿಗೆ ಎಮ್ ಟೆಕ್ ಮಾಡುವಂಥದ್ದಾಗಿರ್ಬೋದು, B tech M tech. So ಉನ್ನತ ಶಿಕ್ಷಣಕ್ಕೆ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವರು ಉನ್ನತ ಶಿಕ್ಷಣಕ್ಕೆ ಏನಾದರೂ ಮಾಡುವಂಥ ಆಸಕ್ತಿ ಇದ್ದವರು ಸೊ ಉನ್ನತ ಶಿಕ್ಷಣಕ್ಕೆ ಹೋಗ್ಬೋದಾಗಿದೆ. ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ತಂದೆಯ ವಿಚಾರದಲ್ಲಿ ಸ್ವಲ್ಪ ನೀವು ಹುಷಾರಾಗಿರ್ಬೇಕಾಗುತ್ತೆ. ಅಂದರೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬಿ ಪಿ, ಶುಗರ್ ಅಥವಾ ಪ್ಯಾರಾಲಿಸಿಸ್ ಆಗಿರ್ಬೋದು ಅಥವಾ ಹೃದಯಾಘಾತ ಸಂಬಂಧಿಸಿದ ವಿಚಾರಗಳಿಗೆ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಆದರೆ ಇನ್ನೊಂದು ಖುಷಿಯಾಗಿನ ವಿಚಾರ ಏನಂದರೆ ತಂದೆಯಿಂದ ಸಹಕಾರ ಸಿಗುತ್ತೆ ನಿಮಗೆ. ಈಗ ಮನೆಯಲ್ಲಿ ಏನಾದರೂ ನಾವೇನಾದ್ರು ಒಂದು ಕೆಲಸಕ್ಕೆ ಹೋಗಬೇಕು ಅಥವಾ ಯಾವ್ದಾದ್ರು ಒಂದು ಬಿಸ್ನೆಸ್ಸನ್ನು ಮಾಡಬೇಕು, ನೀವು ತಂದೆಯವರ ಬಳಿ ಹಣವನ್ನು ಕೇಳಿದ ಸಂದರ್ಭದಲ್ಲಿ ಆ ತಂದೆಯವರಿಂದ ನಿಮಗೆ ಹಣ ಸಿಗುವಂಥ ಚಾನ್ಸಸ್ ಇರುತ್ತೆ. ಸೊ ತಂದೆಯನ್ನು ಚೆನ್ನಾಗಿ ಇಟ್ಕೊಳ್ಳಿ, ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ ಅವ್ರ ಹತ್ರ. ಸೊ ಅವರಿಂದ ನಿಮಗೆ ಉತ್ತಮವಾದಂತಹ ಲಾಭ ಸಿಗ್ತಾ ಹೋಗುತ್ತೆ. ಇಲ್ಲಿ ಹಿರಿಯರ ಒಂದು ಆಶೀರ್ವಾದ ನಿಮಗೆ ತೋರಿಸ್ತಾ ಇದೆ. ಸೊ ಹಿರಿಯರ ಆಶೀರ್ವಾದ ಅಂದರೆ ಪೂರ್ವ ಪುಣ್ಯದ ಆಶೀರ್ವಾದ ಅಂತ ಕರಿತೀವಿ. ಸೊ ನೋಡಿ, ಏನಾದರೂ ಸ್ವಲ್ಪ ನೀವು ಇದ್ರ ಜೊತೆಗೆ ಹಿರಿಯರ ಪೂಜೆನ ಮಾಡ್ತಾ ಹೋದ್ರೆ ನಿಮ್ಮ ತಂದೆಯವರ ಮನಸ್ಸು ಕರಗಿಬಿಟ್ಟು ನಿಮಗೆ ಅವರು ಸಹಾಯ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಅಥವಾ ಅವರ ಅಲ್ಲಿರುವಂತಹ ಪ್ರಾಪರ್ಟಿ ನಿಮಗೆ ಕೊಡುವಂಥದ್ದು, ಅವರಲ್ಲಿರುವಂತಹ ಅಸೆಟ್ಸ್ಗಳಿಗೆ ನಿಮಗೆ ಕೊಡುವಂಥದ್ದು. ಸೊ ಇದೆಲ್ಲ ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಕಾಡ್ತಾ ಹೋಗುತ್ತೆ. ಮತ್ತು ಸ್ಟೂಡೆಂಟ್ಸ್ಗಳು ಕೊಡುತ್ತಿರುವಂತಹ ಸಮಯ ಸಾಕಾಗುತ್ತಿಲ್ಲ ಅಂದರೆ ಈ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದಲ್ಲಿ ಕಷ್ಟಪಟ್ಟು ಓದ್ತಿಲ್ಲ, ಇನ್ನೂ ಸ್ವಲ್ಪ ಫೋಕಸ್ ಮಾಡಬೇಕಾಗಿದೆ, ಅಬ್ಸರ್ವೇಷನ್ ಜಾಸ್ತಿ ಬೇಕಾಗಿದೆ. ನೀವು ಮಾಡುವಂತಹ ಒಂದು ಪ್ರಯತ್ನ ಇನ್ನೂ ಜಾಸ್ತಿ ಆಗಬೇಕು, ಹಾಗಿದ್ರೆ ನಿಮಗೆ ಫಲ ಇನ್ನೂ ಜಾಸ್ತಿ ಆಗಿ ಸಿಗ್ತಾ ಹೋಗುತ್ತೆ. ಇಲ್ಲಾಂದರೆ ನೀವು ಎಲ್ಲಿರ್ತೀರೋ ಹಾಗೆ ಇರ್ತೀರ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಪ್ರಯತ್ನ ಸ್ವಲ್ಪ ಜಾಸ್ತಿ ಬೇಕಾಗಿದೆ.
ತಿರುಗಾಟ ಜಾಸ್ತಿ, ದೀರ್ಘ ಪ್ರಯಾಣ ಅಂದರೆ ಸುಮ್ಮನೆ ತಿರುಗಾಡೋದು. ನೋಡಿ, ಈ ಕೆಲಸ ಕೆಲಸ ಅಂತ ಹೇಳ್ಕೊಂತ ಹುಡ್ಕೊಂತ ತಿರುಗಾಡ್ತಾ ಹೋಗ್ಬೇಕಾಗುತ್ತೆ. ಅಷ್ಟು ಈಸಿಯಾಗಿ ಕೆಲಸದ ವಿಚಾರದಲ್ಲಿ ಸಿಗೋಲ್ಲ. ಸೊ ತಿರುಗಾಟ ಜಾಸ್ತಿ ಇರುತ್ತೆ. ಇದಕ್ಕೆ ಪರಿಹಾರ ನಾನು ಕೊನೆಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ತಿರುಗಾಟವನ್ನು ಅವಾಯ್ಡ್ ಮಾಡಬೇಕು ಅಂದರೆ ಕೆಲವೊಂದು ಪರಿಹಾರಗಳನ್ನ ಮಾಡ್ತಾ ಹೋಗಿ, ತಿರುಗಾಟವನ್ನು ಕಮ್ಮಿ ಮಾಡಿ. ತಿರುಗಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಫಲಗಳು ಸಿಗ್ತಾ ಹೋಗಲ್ಲ. ಮತ್ತೆ ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಆಟವನ್ನು ಮಾಡುವಂಥ ಚಾನ್ಸಸ್ ಭಾಳ ಇರುತ್ತೆ. ನೋಡಿ, ಕನ್ಯಾ ರಾಶಿ ಇರುವಂತಹ ಚಿಕ್ಕ ಮಕ್ಕಳು ಸೊ ತುಂಬ ಆಟ ಮಾಡ್ತಾರೆ. ಸೊ ನೀವು ಆಟ ಮಾಡೋ ಸಂದರ್ಭದಲ್ಲಿ ಬಾಲಗ್ರಹ ತಾಯ್ತಗಳಾಗಿರ್ಬೋದು, ಬಾಲಾರಿಷ್ಟ ದೋಷಗಳು ಈ ರೀತಿ ಹೋದ್ರೂ ಕೂಡ ಸ್ವಲ್ಪ ಪರಿಹಾರ ಸಿಗುತ್ತೆ, ಕೊಂಚ ಪರಿಹಾರ. ಬಟ್ ಆಟದ ಒಂದು ಸ್ವಭಾವ ತುಂಬ ಇರುತ್ತೆ. ಸೊ ಈ ಒಂದು ವರ್ಷಗಳ ಕಾಲ ಒಂದು ಗುರುವಿನ ಆಸ್ಥಾನಗಳಿಗೆ ಅಥವಾ ಗುರು ಆಲಯಗಳಿಗೆ ಕರೆದುಕೊಂಡು ಹೋಗ್ಬಿಟ್ಟು, ಅಥವಾ ನಿಮ್ಮ ಅಂದರೆ ಆ ಮಗುವಿನ ವಯಸ್ಸಿಗಿಂತ ದೊಡ್ಡವರ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಸೊ ಮಗುವಿಗೆ ಒಂದು ಉತ್ತಮವಾದಂತಹ ಆರೋಗ್ಯ ಲಭಿಸುವಂಥ ಚಾನ್ಸಸ್ ಇರುತ್ತೆ. ಮತ್ತು ದಾನ ಧರ್ಮಕ್ಕೆ ತುಂಬ ಉತ್ತಮವಾದಂತಹ ಸಮಯ. ನೋಡಿ, ಯಾರಿಗಾದ್ರೂ ದಾನ ಧರ್ಮ ಮಾಡಬೇಕು ಅಂತಿದ್ರೆ ಸೊ ಈ ಒಂದು ಸಂದರ್ಭದಲ್ಲಿ ದಾನ ಮಾಡಿ ಫಲ ಸಿಗುತ್ತೆ. ನೋಡಿ, ತುಂಬಾ ಜನ ಹೇಳ್ತಾರೆ ನಿಮಗೆ, ಎಲ್ಲರೂ ಅಷ್ಟೇ ಹೇಳೋದು, ನಿಮ್ಮ ಲೈಫಲ್ಲಿ ಈ ಥರ ಸಮಸ್ಯೆ ಆಗಿದೆ ಅಂದರೆ ನಮ್ಮಷ್ಟು ದಾನ ಧರ್ಮ ಯಾರು ಮಾಡಿಲ್ಲ, ನಾವು ಅಷ್ಟು ದಾನ ಧರ್ಮ ಮಾಡಿದ್ದೀವಿ, ನಮಗೆ ಹಿಂಗಾಗ್ತಿದೆ ಅಂತಂದರೆ, ನಾನು ಹೇಳೋದಿಷ್ಟೇ, ಯಾವಾಗ ಬೇಕೋ ಆವಾಗ ದಾನ ಧರ್ಮ ಮಾಡೋಂಗಿಲ್ಲ. ಸೊ ಯಾವಾಗ ಬೇಕೋ ಆವಾಗ ದಾನ ಧರ್ಮ ಮಾಡಿದರೆ ಸೊ ನೀವು ಜೀವನದಲ್ಲಿ ಏಗ್ರನೇ ಆಗಲ್ಲ ಅಂತ ನಾವು ಹೇಳ್ತೀವಿ. ದಾನ ಧರ್ಮನ ಯಾವಾಗ ಮಾಡಬೇಕಂದ್ರೆ ನಿಮ್ಮ ಸಮಯ ಚೆನ್ನಾಗಿದ್ದಾಗ ಮಾತ್ರ ನೀವು ದಾನ ಧರ್ಮ ಮಾಡಬೇಕು ಹೊರತು ಸೊ ಯಾವಾಗ ಬೇಕು ಆವಾಗ ದಾನ ಧರ್ಮ ಮಾಡಿದರೆ ಅದು ಫಲ ಲಭಿಸೋಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಕನ್ಯಾ ರಾಶಿಯವರು ದಾನ ಧರ್ಮವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಬದಲಾವಣೆಯನ್ನು ನೀವು ನೋಡ್ಬೋದಾಗಿದೆ. ಸೊ ಮತ್ತೆ ನಿಮಗೆ ನೋಡಿ ಇನ್ನೊಂದು ವಿಚಾರ ಏನಂದ್ರೆ ಹಿರಿಯರ ಶಾಪ ತೋರಿಸ್ತಾ ಇದೆ, ಇಲ್ಲಿ ಕೂಡ ಪಿತೃಶಾಪ ತೋರಿಸ್ತಾ ಇದೆ. ಸೊ ಹಿರಿಯರ ಶಾಪಕ್ಕೆ ಒಳಗಾದವರು ನಿಮ್ಮ ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಮಾಡುವಂತಹ ಹಿರಿಯರ ಪೂಜೆಯಲ್ಲಿ ಪಾಲ್ಗೊಳ್ಳಿ ಅಥವಾ ಹಿರಿಯರ ಪೂಜೆಯನ್ನು ಮಾಡ್ತಾ ಹೋಗಿ. ಸೊ ನಿಮಗೆ ಉತ್ತಮವಾದಂಥ ಫಲ ಸಿಗ್ತಾ ಹೋಗುತ್ತೆ. ಸೊ ಹಿರಿಯರಿಗೆ ಒಂದು ಗೌರವವನ್ನು ಕೊಡೋಕೆ ಹೋಗಿ, ಮತ್ತು ಹಿರಿಯರಿಗೆ ಅವ್ರು ಏನಾದರೂ ಬೈದರೆ ನೀವು ಮರು ಮಾತನಾಡದೆ ಸುಮ್ಮನಿದ್ರೆ ನಿಮಗೆ ಫಲ ಸಿಗ್ತಾ ಹೋಗುತ್ತೆ. ನೀವು ಹಿರಿಯರಿಗೆ ನೋಡಿ ಒಂದು ಅಬ್ಸರ್ವ್ ಮಾಡಿ, ಇವತ್ತಿಂದ ಇವತ್ತಿಂದ ಒಂದು ವರ್ಷದವರೆಗೆ ಕನ್ಯಾ ರಾಶಿಯವರು ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿಗೆ ಬೈದೋಗಿ ಅಥವಾ ಹೊರಗಡೆ ಯಾರಾದರೂ ಹಿರಿಯರ ಹತ್ರ ಜಗಳ ಆಡ್ಕೊಂಡೋಗಿ ಅವತ್ತು ನಿಮ್ಮ ಕೆಲಸ ಆಗಲ್ಲ. ಸೊ ನಿಮ್ಮ ಕೆಲಸದಲ್ಲಿ ಎಲ್ಲದೂ ಕೂಡ ಲಾಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದು ವರ್ಷಗಳ ಕಾಲ ನಿಮಗಿಂತ ಈ ವಯಸ್ಸಿನಲ್ಲಿ ಹಿರಿಯವ್ರಿಗೆ ಯಾವುದೇ ರೀತಿ ಬೈಲಿಕ್ಕೆ ಮತ್ತೆ ಜಗಳ ಮಾಡಲಿಕ್ಕೆ ಅವ್ರ ಹತ್ರ ವಾದ ಮಾಡಲಿಕ್ಕೆ ಹೋಗಕ್ಕೆ ಹೋಗಬೇಡಿ. ಸೊ ಮತ್ತೆ ಇನ್ನೊಂದೇನು ವಿಚಾರ ಅಂತಂದರೆ, ಸೊ ಲೈಫನ್ನು ಬ್ಯಾಲೆನ್ಸ್ ಮಾಡಿ. ಬಟ್ ಇನ್ನೊಂದು ನಾನು ಹೇಳೋದೇನಂತಂದರೆ, ಕನ್ಯಾ ರಾಶಿಯವರಿಗೆ ಪಿತೃದೋಷ ಇದೆ ಅಂತ ಹೇಳಿದೆ, ಅದು ಪಿತೃದೋಷ ಜಾತಕದಲ್ಲಿ ಇದ್ದರೆ ಮಾತ್ರ ಪರಿಹಾರಕ್ಕೆ ಹೋಗಿ. ಜಾತಕದಲ್ಲಿ ಇಲ್ಲದೆ ಇರೋ ನಾರ್ಮಲ್ಲಾಗಿ ಹಿರಿಯರ ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ತೀರೋ ಸೊ ಆ ರೀತಿಯಾಗಿ ಮಾಡಿ. ಇನ್ನೊಂದು ಪಿತೃ ದೋಷವನ್ನು ನೀವು ಪರಿಹಾರ ಮಾಡ್ಕೋಬೇಕಂದ್ರೆ ನಿಮ್ಮದು ಸಾಲ ಇರಬಾರ್ದು, ಯಾವುದೇ ರೀತಿ ಸಾಲಗಳು ಲೋನ್ಗಳು ಇರಬಾರ್ದು. ಎಲ್ಲದರಿಂದ ಮುಕ್ತರಾಗಿ ನಿಮ್ಮ ಒಂದು ಸ ಅಂದರೆ ಸಾಮಾನ್ಯ ಜೀವನ, ನಿಮ್ಮಲ್ಲಿ ದೇವರು ಭಗವಂತ ಎಷ್ಟು ಕೊಟ್ಟಿದ್ದಾನೆ ಅಷ್ಟು ಜೀವನವನ್ನು ಮಾಡ್ತಾ ಹೋದರೆ ಅದು ನಿಮಗೆ ಫಲವನ್ನು ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಸಾಲವನ್ನು ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಇಲ್ಲಿ ಸಂಪತ್ತು ಲಾಭ ತೋರಿಸ್ತಾ ಇದೆ ನೋಡಿ, ಹಣಕಾಸಿನದಾಗಿರ್ಬೋದು ಅಥವಾ ಹಣದ ಒಳಹರಿವಾಗಿದ್ದು, ಸೊ ಅನಿರೀಕ್ಷಿತವಾಗಿ ಹಣ ಬರುವಂಥ ಚಾನ್ಸಸ್ ಇದೆ ಕನ್ಯಾ ರಾಶಿಯವರಿಗೆ. ಮತ್ತೆ ಆಸ್ತಿಯ ಲಾಭ ತೋರಿಸ್ತಾ ಇದೆ. ಏನಾದರೂ ನಿಮ್ಮ ತಂದೆ ಆಸ್ತಿ ಇದ್ರೆ ಅಥವಾ ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ಆಸ್ತಿಯ ಲಾಭ ಇದ್ರೆ ಆಸ್ತಿ ಸಿಗುವಂಥ ಚಾನ್ಸಸ್ ಇರುತ್ತೆ. ಶತ್ರು ನಿಗ್ರಹ ನೋಡಿ, ನಿಮಗೆ ಯಾರಾದರೂ ಶತ್ರುಗಳಿದ್ರೆ ನಿಮ್ಮ ಏಳಿಗೆಯನ್ನು ಸಹಿಸ್ತಾ ಇದ್ದರೆ, ನಿಮ್ಮನ್ನು ನೋಡಿ ಪದೇ ಪದೇ ಅವರು ವಾಮಾಚಾರ ಮಾಡುವಂಥದ್ದು, ಈ ಮಾಟ ಮಂತ್ರಗಳ ಮೊರೆ ಹೋಗುವಂಥದ್ದಿದ್ರೆ ಶತ್ರುಗಳು ನಿಮ್ಮಿಂದ ದೂರ ಸರಿದುಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಶತ್ರುಗಳಿಂದ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಸೊ ನೀವು ಆರಾಮಾಗಿ ನಿರಾಯಾಸವಾಗಿರ್ಬೋದು. ಸೊ ಮುಂದಿನ ವಿಚಾರಕ್ಕೆ ಹೋದರೆ ರಾಜಕೀಯವಾಗಿ ವೃತ್ತಿ. ನೋಡಿ, ಯಾರಾದರೂ ರಾಜಕೀಯದಲ್ಲಿದ್ದರೆ ಕನ್ಯಾ ರಾಶಿಯವರು ದಯವಿಟ್ಟು ರಾಜಕೀಯನ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ನೀವು ಸೆಲ್ಫ್ ರಿಟೈರ್ಮೆಂಟನ್ನು ತೆಗೆದುಕೊಂಡ್ರೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗಳು ಎದುರಾಗುವಂಥ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟ್ ನಿಮಗೆ ಮುಂದಿನ ವಿಚಾರಕ್ಕೆ ಹೋದರೆ ಆಧ್ಯಾತ್ಮಿಕತೆ. ಸೊ ನೋಡಿ, ಸ್ವಲ್ಪ ದೇವರಲ್ಲಿ ಮೊರೆ ಹೋಗಿ ಈ ಪುಣ್ಯಕ್ಷೇತ್ರ ದರ್ಶನಗಳನ್ನ ಮಾಡಿ. ಸೊ ಮನೆಯಲ್ಲಿ ದೇವರ ಪೂಜೆ ಮಾಡುವಂಥದ್ದು, ಸೊ ದೇವರಗಳ ಆರಾಧನೆ ಮಾಡುವಂಥದ್ದು, ಶಾಸ್ತ್ರ ಪುರಾಣಗಳನ್ನ ಓದುವಂಥದ್ದು, ಗ್ರಂಥಗಳನ್ನು ಓದುವಂಥದ್ದು, ವಿಷ್ಣು ಸಹಸ್ರನಾಮ ಪಠಣೆ ಮಾಡುವಂಥದ್ದು, ಹನುಮಾನ್ ಚಾಲೀಸ ಓದುವಂಥದ್ದು. ಸೊ ಮನೆಗಳಲ್ಲಿ ಯಾವ ಪುರಾಣಗಳನ್ನ ಓದಬೇಕು, ನಿಮಗೆ ಮಂತ್ರ ಜಪ ಮಾಡುವಂಥದ್ರಿಂದ ಉತ್ತಮ ಫಲಗಳು ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದು ಕನ್ಯಾ ರಾಶಿಯವರು ಆಧ್ಯಾತ್ಮಿಕ ಕಡೆ ಸ್ವಲ್ಪ ಒಲವನ್ನು ತೋರಿಸೋದು ತುಂಬ ಉತ್ತಮವಾಗಿದೆ. ಸೊ ಮುಂದಿನ ವಿಚಾರಕ್ಕೆ ಹೋದರೆ ಬದಲಾವಣೆಯ ಒಂದು ನಿಯಮವನ್ನು ತೋರಿಸ್ತಾ ಇದೆ. ಅಂದರೆ ನೀವು ಮಾಡುವಂಥ ಕೆಲಸಗಳು ಚೇಂಜಸ್ ಮಾಡ್ಕೊಳೋದು. ಸೊ ಇಲ್ಲಿ ಯಾವುದೋ ಒಂದು ಕೆಲಸ ಮಾಡ್ತಿರ್ತೀರ, ಮತ್ತೊಂದು ಕೆಲಸಕ್ಕೆ ಜಂಪ್ ಆಗುವಂಥದ್ದು, ಡಂಪ್ ಆಗುವಂಥದ್ದು. ಸೊ ಕೆಲಸದಲ್ಲಿ ಬದಲಾವಣೆ ತೋರಿಸ್ತಾ ಹೋಗ್ತಿದೆ. ಮನೆಗಳನ್ನು ಬದಲಾವಣೆ ಮಾಡೋದು, ಇರುವಂಥ ಜಾಗಗಳನ್ನು ಬದಲಾವಣೆ ಮಾಡುವಂಥದ್ದು, ಯಾವುದೋ ಒಂದು ಸೈಟ್ ಇರುತ್ತೆ ಅದನ್ನು ಮಾರ್ಬಿಟ್ಟು ಮತ್ತೊಂದು ಖರೀದಿ ಮಾಡುವಂಥದ್ದು. ಸೊ ಬದಲಾವಣೆಯ ಒಂದು ಅಲೆ ತೋರಿಸ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ಬದಲಾವಣೆಯ ವಿಷಯ ಅಂದರೆ ರಾಜಕೀಯವಾಗಿರೋರು ಕನ್ಯಾ ರಾಶಿಯವರಿಗೆ ಸ್ವಲ್ಪ ಕಂಟಕಗಳಿರುತ್ತೆ. ಸೊ ಬದಲಾವಣೆ ನಿಯಮ ತೋರಿಸ್ತಾ ಇದೆ. ಸೊ ನೀವು ಪರಿಹಾರಗಳಿಗೆ ಹೋಗೋದು ಉತ್ತಮ. ಮುಂದಿನ ವಿಚಾರಕ್ಕೆ ಹೋಗ್ತಾ ಹೋದರೆ ಅದೃಷ್ಟ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಹಿರಿಯರ ಪೂಜೆನ ಯಾರು ಚೆನ್ನಾಗಿ ಮಾಡಿರ್ತಾರೆ, ಪಿತೃಗಳ ಒಂದು ಪುಣ್ಯ ಯಾರಿಗೆ ಲಭಿಸುತ್ತೆ ಅವರಿಗೆ ಫಾರ್ಚೂನ್ ಅದೃಷ್ಟದಿಂದ ಏನು ಬೇಕಾದ್ರೂ ಆಗ್ಬೋದು. ಅದೃಷ್ಟ ತುಂಬ ಚೆನ್ನಾಗಿದೆ. ಸೊ ಉತ್ತಮ ಆರೋಗ್ಯ. ಸೊ ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವೇರಿಯೇಷನ್ಸ್ ಇದ್ದರೆ ಹಾಸ್ಪಿಟಲ್ಗೆ ಹೋಗುವಂಥ ತೆಗೆದುಕೊಳ್ಳುವಂಥ ಮೆಡಿಸಿನ್ ವರ್ಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಟೋಟಲಿ ಕನ್ಯಾ ರಾಶಿಯವರಿಗೆ ಮೇಲೆ ತಿಳಿಸಿರುವಂಥ ಫಲಗಳಲ್ಲಿ ಕೊಂಚ ಏನಾದರೂ ನಿಮ್ಮಲ್ಲಿ ಕಂಡು ಬಂದರೆ ಸೊ ಈ ಒಂದು ಪರಿಹಾರಗಳನ್ನ ಮಾಡ್ಕೊಂಡು ಉತ್ತಮ ಆಗುತ್ತೆ. ಸೊ ಟೋಟಲಿ ನಿಮಗೆ ಉತ್ತಮವಾದಂತಹ ಪರಿಹಾರ ಏನಂತಂದರೆ ಹಿರಿಯರ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಇನ್ನೊಂದು ವಿಚಾರ ಏನು ಅಂತಂದರೆ ದುರ್ಗಾದೇವಿಯನ್ನು ಆರಾಧನೆ ಮಾಡೋದು. ನಿಮ್ಮ ಊರಿನ ಇರುವಂತಹ ಗ್ರಾಮ ದೇವತೆಗೆ ಹೋಗಿ ಬಂದ್ಬಿಟ್ಟು ನೀವು ನಿಮ್ಮ ಸಂಕಲ್ಪವನ್ನು ಮಾಡುವಂಥದ್ದು, ಗ್ರಾಮ ದೇವತೆಗೆ ಏನಾದ್ರು ಅರ್ಚನೆ ಮಾಡುವಂಥದ್ದು, ಅಥವಾ ಶಿವನಿಗೆ ಹಾಲಿನ ಅಭಿಷೇಕ, ಕ್ಷೀರಾಭಿಷೇಕ, ಜಲಾಭಿಷೇಕ, ಅಥವಾ ಶಿವಾಲಯಗಳಲ್ಲಿ ಅನ್ನದಾನವನ್ನು ಮಾಡೋದ್ರಿಂದ ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಉತ್ತಮವಾದಂಥ ಫಲ ಸಿಗ್ತಾ ಹೋಗುತ್ತೆ. ಸೊ ಕನ್ಯಾ ರಾಶಿಯವರಿಗೆ ಉತ್ತಮವಾದಂಥ ಫಲ ಲಭಿಸ.